ರಾಜ್ಯದಲ್ಲಿ ಸಾರಿಗೆ ನೌಕರರ ಮುಷ್ಕರ ಕಾವು ಜಾಸ್ತಿ ಆಗಿದೆ. ಇವತ್ತು ನಾವು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತಿದ್ದೀವಿ. ವೀಕ್ಷಕರೇ, ನೋಡ್ತಾ ಇರ್ಬೋದು, ಎಲ್ಲಾ ಕಡೆ ಕೂಡ ನಾವು ಇಷ್ಟು ದಿನ ನೋಡ್ತಾ ಇದ್ವಿ ಗೌರ್ಮೆಂಟ್ ಬಸ್ಗಳನ್ನ ನೋಡ್ತಾ ಇದ್ವಿ. ಬಟ್ ಆದ್ರೆ ಇವತ್ತು ಇಲ್ಲಿ ಒಂದೇ ಒಂದು ಗೌರ್ಮೆಂಟ್ ಬಸ್ಗಳನ್ನ ನಾವು ನೋಡ್ಲಿಕ್ಕೆ ಆಗ್ತಿಲ್ಲ. ಬರೀ ಒಂದು ಖಾಸಗಿ ಬಸ್ಗಳೇ ಇರುವಂತದ್ದು. ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹೋಗಿ ಖಾಸಗಿ ಬಸ್ ಸ್ಟ್ಯಾಂಡ್ ಆಗಿರುವಂತದ್ದು. ಅಷ್ಟು ಇಲ್ಲಿ ಬಸ್ಗಳು ಖಾಸಗಿ ಬಸ್ಗಳು ಇರುವಂತದ್ದು. ಬಟ್ ಆದ್ರೂ ಕೂಡ ಇರೋ ಜನಸಂಖ್ಯೆಗೆಲ್ಲ ಕೂಡ ಖಾಸಗಿ ಬಸ್ಗಳು ಆಗುತ್ತಾ ಅಥವಾ ಪ್ರಯಾಣಿಕರಿಗೆ ಎಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ ಇಲ್ಲಿ ನೋಡ್ತಾ ಇರ್ಬೋದು. ಎಲ್ಲರೂ ಕೂಡ ಯಾವ ಬಸ್ಸಲ್ಲಿ ಹೋಗ್ಬೇಕು ಅನ್ನೋದು ಕೂಡ ಬಹಳಷ್ಟು ಕನ್ಫ್ಯೂಷನ್ಸ್ ಆಗ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಸಡನ್ ಆಗಿ ಒಂದು ಗೌರ್ಮೆಂಟ್ ಬಸ್ಸಲ್ಲಿ ಓಡಾಡ್ತಿರೋರ್ನ ಕರ್ಕೊಂಡ್ಬಂದ್ಬಿಟ್ಟು ಸಡನ್ ಆಗಿ ಖಾಸಗಿ ಬಸ್ಗಳಲ್ಲಿ ಓಡಾಡಿ ಅಂತ ಹೇಳಿದ್ರೆ ಸರಿಯಾದ ಬೋರ್ಡ್ಗಳಿರೋದಿಲ್ಲ ಅಥವಾ ಸರಿಯಾಗಿ ಗೊತ್ತಿರೋದಿಲ್ಲ, ಯಾವ ಬಸ್ ಎಲ್ಲಿ ಹೋಗುತ್ತೆ ಅಂತಲೂ ಗೊತ್ತಿರೋದಿಲ್ಲ. ಆ ರೀತಿಯಾಗಿ ಕೂಡ ತೊಂದರೆ ಆಗ್ತಾ ಇರುವಂಥದ್ದು. ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಏನಿದೆ ಇವತ್ತು ಫುಲ್ಲು ಖಾಸಗಿ ಬಸ್ಗಳ ಮಯ ಆಗೋಗ್ಬಿಟ್ಟಿದೆ. ಎಲ್ಲ ಕಡೆ ಕೂಡ ಖಾಸಗಿ ಬಸ್ಗಳ ಕಾಣಿಸ್ತಾ ಇರುವಂಥದ್ದು. ಬಟ್ ಆದ್ರೂ ಕೂಡ ಕೆಲವೊಂದು ಕಡೆ ಪ್ರಯಾಣಿಕರ ಗೋಳು ಜಾಸ್ತಿ ಆಗ್ತಾ ಇರುವಂಥದ್ದು. ಸರ್ಕಾರಕ್ಕೆ ಇಡೀ ಶಾಪವನ್ನ ಹಾಕ್ತಾ ಇದ್ದಾರೆ. ಇವತ್ತು ನಾವು ಪರದಾಡುವಂತಾಗಿದೆ, ಅವ್ರು ಮುಷ್ಕರ ಮಾಡ್ತಾರೆ ಅಥವಾ ಸರ್ಕಾರದವರು ಬೇಡಿಕೆಯನ್ನ ಈಡೇರಿಸ್ತಿಲ್ಲ, ಈ ರೀತಿಯಾಗಿ ಬಹಳಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಸೊ ನೋಡ್ತಾ ಇರ್ಬೋದು, ಅಂದ್ರೆ ಎಷ್ಟೊಂದು ಪೇಷಂಟ್ಗಳು ಕೂಡ ಇರ್ತಾರೆ, ಅವ್ರಿಗೂ ಕೂಡ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಈಗ ನೋಡ್ತಾ ಇರ್ಬೋದು, ಇಷ್ಟು ದಿನ ಕೂಡ ನಾವು ಯಾವುದೇ ಒಂದು ಖಾಸಗಿ ಬಸ್ಗಳನ್ನ ಕೂಡ ನೋಡ್ತಿರ್ಲಿಲ್ಲ. ಬಟ್ ಆದ್ರೆ ಇವತ್ತು ಗೌರ್ಮೆಂಟ್ ಬಸ್ಗಳು ಕಾಣಿಸ್ತಿಲ್ಲ, ಎಲ್ಲಾ ಕಡೆ ಕೂಡ ಖಾಸಗಿ ಬಸ್ಗಳು ಇರುವಂಥದ್ದು. ಸೊ ಇಷ್ಟು ದಿನ ಹೆಂಗಸರೆಲ್ಲರೂ ಕೂಡ ಶಕ್ತಿ ಯೋಜನೆಯಲ್ಲಿ ಫ್ರೀ ಬಸ್ಸಲ್ಲಿ ಹೋಗ್ತಾ ಇದ್ರು, ಯಾವುದೇ ಒಂದು ಹಣವನ್ನ ಪಾವತಿ ಮಾಡ್ತಿರ್ಲಿಲ್ಲ. ಬಟ್ ಆದ್ರೆ ಇವತ್ತು ಅದು ಕೂಡ ಅವ್ರಿಗೆ ಒಂದು ರೀತಿಯಾಗಿ ತೊಂದರೆ ಆಗಿರುವಂಥದ್ದು. ಅಂದ್ರೆ ಫ್ರೀ ಆಗಿದೆ ಅಂತ ಅಂದ್ಬಿಟ್ಟು ಎಲ್ಲಾ ಕಡೆ ಓಡಾಡ್ತಾ ಇದ್ರು. ಬಟ್ ಆದ್ರೆ ಇವತ್ತು ಫ್ರೀ ಇಲ್ಲ, ಎಲ್ಲಾ ಕಡೆನೂ ಕೂಡ ದುಡ್ಡು ಕೊಟ್ಟು ಓಡಾಡಬೇಕು. ಸೊ ಆ ನಿಟ್ಟಿನಲ್ಲೂ ಕೂಡ ಸರ್ಕಾರಕ್ಕೆ ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ ಮಹಿಳಾ ಪ್ರಯಾಣಿಕರು ಕೂಡ. ಸೊ ನೋಡೋಣ, ಇವಾಗ ಆಲ್ರೆಡಿ ಬಹಳಷ್ಟು ಕಾವು, ಮುಷ್ಕರದ ಕಾವು ಜಾಸ್ತಿ ಆಗಿರುವಂಥದ್ದು. ಈ ಒಂದು ಪರಿಸ್ಥಿತಿ ಎಲ್ಲಿವರೆಗೂ ಹೋಗಿ ಮುಟ್ಟುತ್ತೆ, ಸರ್ಕಾರ ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ಳುತ್ತೆ, ಇದೇ ರೀತಿಯಾಗಿ ಏನು ಹಾವು ಸಾಯಲ್ಲ ಕಡ್ಡಿನೂ ಮುರಿಯಲ್ಲ ಅನ್ನೋ ನಿಟ್ಟಿನಲ್ಲಿ ಈ ಕಡೆ ಸರ್ಕಾರನೂ ಕೂಡ ಬೇಡಿಕೆಗೆ ಸ್ಪಂದಿಸ್ತಾ ಇಲ್ಲ. ಈ ಕಡೆ ನೀವು ಬೇಡಿಕೆಗಳನ್ನ ಕೊಡೋವರೆಗೂ ಕೂಡ ನಾವು ಮುಷ್ಕರವನ್ನ ಬಿಡೋದಿಲ್ಲ, ಒಂದಿನ ಅಲ್ಲ 10 ದಿನ ಆದ್ರೂ ಕೂಡ ನಾವು ಮುಷ್ಕರ ಮಾಡ್ತೀವಿ ಅಂತ ಪಟ್ಟನ್ನ ಹಿಡಿದು ಕುತ್ಕೊಂಡಿದ್ದಾರೆ ಸಾರಿಗೆ ನೌಕರರು. ಈ ಒಂದು ಮುಷ್ಕರದ ಕಾವು ಎಲ್ಲಿ ಹೋಗಿ ಮುಟ್ಟುತ್ತೆ, ಇನ್ನು ಎಷ್ಟೆಲ್ಲ ಪ್ರಯಾಣಿಕರು ಪರದಾಡಬೇಕಾಗುತ್ತೆ, ಏನೆಲ್ಲ ಬೆಳವಣಿಗೆ ಆಗುತ್ತೆ, ಎಲ್ಲ ಅಪ್ಡೇಟ್ಸ್ ನಮ್ಮ Karnataka TVಯಲ್ಲಿ ಕೊಡ್ತಾ ಇರ್ತೀವಿ. ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.